ಹಾ ಬೆನ್ಕಾರ ನಮಸ್ಕಾರ.
ಹಾಯ್.
ಅಟ್ಲೀಸ್ಟ್ ಈ ಭಾನುವಾರ ಆದರೂ ಹೇಗೆ ಹೋಗೋದು ಆ ಜಾಗಕ್ಕೆ? ಕರ್ಕೊಂಡು ಹೋಗ್ತೀರಾ ನಮ್ಮನ್ನೆಲ್ಲ?
ಅಯ್ಯೋ, ನೀವು ಅಲ್ಲಿಗೆ ಹೋಗ್ಬೇಕು ಅಂತ ಅನ್ಕೊಂಡಾಗೆಲ್ಲ ಏನೋ ಒಂದು ಅಡ್ಡಿ ಬರುತ್ತೆ ನೋಡಿ. ಇವಾಗೆಲ್ಲ ಬೆಳ್ ಬೆಳಗ್ಗೆನೆ ಮಳೆ ಫುಲ್ಲು ನೋಡಿ, ಎಲ್ಲ ನೆನ್ಕೊಂಬಂದಿದ್ದೀನಿ ನಾನು ನೋಡಿ.
ಅಯ್ಯೋ, ಹಾ ಹಾ ಏನ್ ನಮ್ಮ ಅದೃಷ್ಟ ಈ ತರ ಆಗ್ತಾ ಇದೆ. ರಾಮಕೋಟೆ ರಾವಣಾಸುರ ರಹಸ್ಯ ಭೇದಿಸೋದಕ್ಕೆ ಈ ವಾರನೂ ಆಗುತ್ತೋ ಇಲ್ವೋ ಅಂತ ಡೌಟ್ ಆಗ್ಬಿಟ್ಟಿದೆ. ಆಗ್ಲೇ ಎರಡನೇ ಪಾರ್ಟ್ ಮಾಡ್ಬಿಟ್ಟಿದೀವಿ.
ಇವಾಗ ಇವಾಗ ಇನ್ ತಿರ್ಗಾ ಮಳೆ ಬರಂಗಾಯ್ತು.
ಹಾ
ಇವಾಗ ದೊಡ್ಡಪ್ಪವ್ರ ಮನೆ ಫಂಕ್ಷನ್ ಮಾಡಿದ್ದಾರೆ, ಆರಾಮಾಗೆ ಇಲ್ಲೇ ಊಟ ಮಾಡ್ಕೊಂಡು ನೆಕ್ಸ್ಟು ನನ್ನ ಹುಡುಗರ್ನೆಲ್ಲ ರೆಡಿ ಮಾಡಿದ್ದೀನಿ.
ಹಾ ಹಾ
ನೆಕ್ಸ್ಟ್ ವಾರ ಖಂಡಿತ ಹೋಗೋಣ, ಇಲ್ಲ ನೆಕ್ಸ್ಟ್ ಡೇನೇ ಹೋಗೋಣ.
ಹಾ
ಇವಾಗೆಲ್ಲ ಫುಲ್ ಮಳೆ ನೋಡಿ, ಆ ಕಡೆ ಹೋಗ್ಬೇಕು ಅಂತ ಅನ್ಕೊಂಡಾಗೆಲ್ಲ ಏನೋ ಒಂಥರ ಅಡ್ಡಿ ಬರುತ್ತೆ.
ಅದೇ ಏನ್ ಮಾಡೋಣ ಅಂದ್ರೆ, ಇವಾಗ ನೋಡಿ ಬಂದ್ಬಿಟ್ಟಿದೀವಿ ಬೆಂಗಳೂರಿಂದ.
ಹೌದು
ಈ ಮಳೆ ದಿಢೀರಂತ ವಾತಾವರಣ ಚೇಂಜಸ್ ಆಗಿದ್ದು ನಮಗೂ ಒಂಥರ ಇದಾಗ್ತಾ ಇದೆ. ಡ್ರೈವರ್ ಶಿವಣ್ಣವ್ರ ಫೋನ್ ಮಾಡಿ, ನಿಮ್ ದೊಡ್ಡಪ್ಪ ಫೋನ್ ಮಾಡಿದ್ರು, ಏ ನಮ್ಮ ಮನೇಲಿ ಇವತ್ತು ಫಂಕ್ಷನ್ ಇದೆ, ಎಲ್ಲ ಬಂದು ಊಟ ಗೀಟ ಮಾಡ್ಕೊಂಡು ಆರಾಮಾಗಿ ಹೋಗ್ರಿ ಅಂದ್ರು.
ಹೌದೌದು, ಹಾಂ ಹಂಗಂದ್ರು. ಹಾಂ,
ಅದೇ ಯೋಚನೆ ಮಾಡ್ತಾ ಇದೀವಿ ಬೆಂಗಳೂರಿಗೆ ಹೋಗೋದಾ, ಯಾಕಂದ್ರೆ ನಾವು ಮೂರನೇ ಪಾರ್ಟು ತೆಗಿಬೇಕು. ಏನ್ ಮಾಡೋದು, ಅಟ್ಲೀಸ್ಟ್ ಬೆಳಿಗ್ಗೆ ಹೊತ್ತಾದ್ರೂ ಒಂದು ಅರ್ಧ ದಾರಿಗಾದ್ರೂ ಹೋಗಿ ಬರೋಣವಾ? ಅಂದ್ರೆ ಇವಾಗ ನಂಜಮ್ಮವ್ರ ಊರು ದಾಟಿ ಮುಂದಕ್ಕೆ ಯಾವ್ದೋ ಊರಿದೆ ಅಂತ ಹೇಳಿದ್ರಲ್ಲ, ಮತ್ತೆ ದಾರಿಯಲ್ಲಿ ಸ್ವಲ್ಪ ಅಲ್ಲೂ ಸ್ವಲ್ಪ ಈ ತರ ಗಾಸಿಪ್ಗಳಲ್ಲಿ ಕೇಳಿದೀವಿ ಅಂದ್ರಲ್ಲ, ಆ ತರ ಆದ್ರೂ ಹೋಗ್ ಬರೋಣವಾ ನೈಟಲ್ಲಿ ಆಗಿಲ್ಲ ಅಂದ್ರೆ ಕೂಡ ಡೇ ಅಲ್ಲಿ ಅಂತ.
ಹೋಗ್ಬೋದು ಅಲ್ಲಿಗೆ, ಹೋಗಂಥದ್ದು ಹೋಗ್ಬೋದು.
ಹಾ
ಆದ್ರೆ ಏನು ಅಂದ್ರೆ ಇವಾಗೆಲ್ಲ ಮಳೆ ಬಂದೈತೆ, ತ್ಯಾವ ಸುಮ್ಮನೆ ಆಮೇಲೆ ನಾವು ಹೋಗೋದು ತಿರ್ಗಾ ವಾಪಸ್ ಬರೋದು, ಸುಮ್ಮನೆ ಹೋಗಿದ್ದು.
ಹ್ಮ್ ಹ್ಮ್ ನಮ್ಮವರು ಹುಡುಗರೆಲ್ಲ ರೆಡಿ ಇದಾರೆ.
ಹಾಂ ಹಾಂ,
ನಾವೇನಂದ್ರೆ ಒಂದ್ಸರಿ ನಾವು ಫಸ್ಟ್ ರಿಸ್ಕ್ ಮಾಡೋಣ, ಯಾಕಂದ್ರೆ ಅವರೆಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ಗಳು, ಇನ್ನ ಹೊಸ ಹುಡುಗರು ಬರಕ್ ರೆಡಿ, ನಾವು ಬರ್ತೀವಿ ಸರ್ ಬರ್ತೀವಿ ಸರ್ ಅಂತ ಇದಾರೆ. ಕರ್ಕೊಂಡ್ ಬರ್ಬೋದು, ಬಟ್ ರಿಸ್ಕ್ ಫಸ್ಟ್ ಏನು ಅಂತ ನಮ್ಗೆ ಗೊತ್ತಾಗಬೇಕು, ಆಮೇಲೆ ಕರ್ಕೊಂಬರೋಣ. ಅಟ್ಲೀಸ್ಟ್ ನಾವು ಆ ಒಂದು ಊರಿಗೆ ಆ ಒಂದು ಪ್ಲೇಸ್ಗೆ ಹೋಗಿನ ಬಿಫೋರ್ ಅಟ್ಲೀಸ್ಟ್ ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ಹತ್ರ ಹೋಗ್ಬಿಟ್ರೆ ನಮ್ಗೆ ಆ ವಾತಾವರಣ, ಯಾಕಂದ್ರೆ ಇವಾಗ ಮೂವತ್ತು ಕಿಲೋಮೀಟರ್ ಅಲ್ಲಿ ಆಲ್ರೆಡಿ ಎರಡು ಊರು ದಾಟ್ತಾ ಇದೀವಿ. ಎರಡು ಊರಿಗೆ ಒಂದು ಇಪ್ಪತ್ತಾರು ಮೂವತ್ತು ಕ್ವಶನ್ಗಳ ಮೇಲೆ ಕ್ವಶನ್ಗಳು, ಮತ್ತೆ ಜನ ಹೇಳ್ತಾರೆ ಅಂದ್ರೆ ನಮಗೊಂಥರ ಆರಿಬಲ್ ಆಗ್ತದೆ, ನಿಜವಾಗ್ಲೂ ಒಂದು ಕ್ಯೂರಿಯಾಸಿಟಿನೂ ಬಿಲ್ಡ್ ಆಗುತ್ತೆ, ಮತ್ತೆ ಅದ್ ನೋಡ್ಬೇಕು ಅನ್ಸ್ತೈತೆ. ಅದೇ ಹಾಗಾಗಿನೇ ಈ ಮಂತ್ ಎಂಡ್ಗೆ ಹುಡುಗರು ಒಂದು ಟೀಮ್ ಫಾರ್ಮ್ ಮಾಡೋಣ, ಅಷ್ಟೊತ್ತಿಗೆ ನಾವೊಂದು ವಿಸಿಟಿಂಗ್ ಮಾಡ್ಬಿಡೋಣ, ಡೇ ಅಲ್ಲೇ ಮಾಡೋಣ ಬೇಕಾದ್ರೆ ಒಂದು ವಿಸಿಟಿಂಗು ಅಂತ ಒಂದು ಯೋಚನೆ.
ಮಾಡೋಣ ಮಾಡೋಣ ಹೋಗೋಣ.
ಆಮೇಲೆ ಬೇಕಾದ್ರೆ ನೈಟ್ಗೆ ಏನೇನು ಬೇಕು ಅದನ್ನ ಇದು ಮಾಡ್ಕೊಂಡು ಬರ್ತಾರೆ. ನಮ್ಮ ಕಡೆ ಒಂದು ಐದಾರು ಜನ ಹುಡುಗರು ಬರ್ತಾರೆ,
ನೀವು ಆಲ್ಮೋಸ್ಟ್ ಎಕ್ವಿಪ್ಮೆಂಟ್ಸ್ ಏನೇನು ಬೇಕೋ ಎಲ್ಲ ತಗೊಂಡ್ಬಿಟ್ಟಿರಿ.
ಎಲ್ಲ ಎಲ್ಲ ರೆಡಿ ಇದೆ. ನಮ್ಮ ಕಡೆ ಒಂದು ಐದಾರು ಜನ ಹುಡುಗರು ಬರ್ತಾರೆ, ನಿಮ್ಮ ಕಡೆ ಒಂದು ಐದಾರು ಜನ, ಒಂದು ಹತ್ತು ಹತ್ತು ಜನ ಆಗ್ತೀವಿ.
ಇಲ್ಲ, ನಾನು ಹುಡುಗರಿಗೆಲ್ಲ ಹೇಳಿದ್ದೀನಿ, ಅವರು ಬೇಕಾದ್ರೆ ಇವತ್ತೇ ಬಾ ಅಂದ್ರೆ ಬರ್ತಾರೆ.
ಓಕೆ,
ಬಟ್ ಏನಂದ್ರೆ ಮಳೆ ಅಲ್ವಾ, ಹಂಗಾಗಿ ಸ್ವಲ್ಪ ತಡ ಆಗ್ಬಿಡುತ್ತೆ.
ಮಳೆ ಈ ರಾಮಕೋಟೆ ರಾವಣಾಸುರ ಅನ್ನೋ ಹೆಸರು ಯಾಕೆ ಬಂತು, ಈ ಪ್ಲೇಸ್ ನಿಜವಾಗೂ ಎಲ್ಲಿದೆ, ಗೂಗಲಲ್ಲೂ ಯಾಕೆ ರಿಸರ್ಚಲ್ಲಿ ಸಹ ಕಾಣಿಸ್ತಾ ಇಲ್ಲ? ನಿಜವಾಗೂ ರಾಮಕೋಟೆ ರಾವಣಾಸುರ ಅಂದಾಗ ಪ್ರತಿಯೊಬ್ಬರು ಒಂದು ಕಮೆಂಟ್ಸಲ್ಲಿ ಒಂದಷ್ಟು ಬಂದಿದೆ, ಕೋಟೆ ಕೋಟೆನಾ, ಕೋಟೆ ಅಂದ್ರೆ ಏನು, ಕೋಟೆನಾ ಕೋಟೆನಾ ಅಂತ ಕೇಳ್ತಾ ಇದ್ದಾರೆ. ಬಟ್ ನಮಗೂ ಗೊತ್ತಿಲ್ಲ, ಕೋಟೆ ಇತ್ತಂತೆ, ಕೋಟೆ ನಷ್ಟೋಯ್ತಂತೆ, ಕೋಟೆ ಒಳಗಡೆ ಊರಿತ್ತಂತೆ, ಊರಂತೆ, ಊರೇ ಇಲ್ವಂತೆ, ಕುರುಹುಗಳಿದಾವಂತೆ, ಇದೇ ನಮಗೂ ಗೊತ್ತಿರೋದು. ಈ ಅಂತೆ ಕಂತೆಗಳಿಗೆಲ್ಲ ಒಂದು ರಿಯಲ್ ಆಗಿ ಒಂದು ಉತ್ತರ ಬೇಕು. ಆ ಉತ್ತರ ನಮ್ಮ ಅನುಭವಕ್ಕೆ ಬರಬೇಕು. ಬಂದಾದ್ಮೇಲೆ
ಹಾಗೆ ಬೆನಕನ ಹತ್ರ ಮಾತಾಡಿಕೊಂಡು ನಮ್ಮ ಡ್ರೈವರ್ ಶಿವಣ್ಣವ್ರ ಮನೆಯಲ್ಲಿ ಒಂದು ಫಂಕ್ಷನ್ ಇತ್ತು, ಆ ಫಂಕ್ಷನ್ನು ಅಟೆಂಡ್ ಮಾಡಿದ್ದೀವಿ. ನೋಡಿ, ಇವರೆಲ್ಲ ಬಂದ್ಬಿಟ್ಟು ಡ್ರೈವರ್ ಶಿವಣ್ಣನ ಫ್ಯಾಮಿಲಿ ಮೆಂಬರ್ಸು. ಹಾಗೆ ಅವರ ಮನೆ ಒಳಗಡೆ ಹೋಗ್ತಾ ಇದ್ದೀವಿ. ಮನೆ ಒಳಗಡೆ ಅವರ ತಾತ ಹುಚ್ಚೇಗೌಡರ ಫೋಟೋ ಇರ್ಬೋದು, ಹಾಗೆ ಡ್ರೈವರ್ ಶಿವಣ್ಣನವರ ಶ್ರೀಮತಿಯವರು ಶಿವಮ್ಮನವರ ಫೋಟೋ ಇರ್ಬೋದು. ಅವರು ಇತ್ತೀಚೆಗಾಗಲೇ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ ಅಂತ ವಿಷಯ ಗೊತ್ತಾಯಿತು. ಅವ್ರ ಆತ್ಮಕ್ಕೆ ಸಂತಾನ ಸಾಂತ್ವನ ಹೇಳಿ ಮುಂದಕ್ಕೆ ನೋಡಿ ಇವರೆಲ್ಲ ಅವ್ರ ಫ್ಯಾಮಿಲಿಯವ್ರ ಬಗ್ಗೆ ಎಲ್ಲ ತೋರಿಸ್ತಾ ಇದ್ದೀವಿ. ಅವ್ರನ್ನೆಲ್ಲ ನೋಡಾದ್ಮೇಲೆ ನೆಕ್ಸ್ಟ್ ಊಟ ಊಟ ಮಾಡಿಕೊಂಡು ಹಾಗೆ ಊರನ್ನೆಲ್ಲ ಒಂದು ಎರಡು ರೌಂಡ್ ಬರೋಣ. ಮಳೆ ಸ್ವಲ್ಪ ಕಮ್ಮಿ ಆದಮೇಲೆ ಬೆಂಗಳೂರು ಕಡೆ ಹೋಗೋಣ ಅಂತ ಒಂದು ಆಲೋಚನೆ ಇದೆ.